ಮೌಲ್ಯ ಇದೆ ಮೌಲ್ಯ ಇವತ್ತೆಲ್ಲ ಮರ್ಗೋಗ್ತಾ ಇದ್ದಾವೆ ಹಾಗಾಗಿ ರೋಗ ರುಜಿನಗಳು ನಮಗೆ ತಲ್ಲಣಕೊಂಡಿದ್ದಾರೆ ನೆನೆಸ್ತಾ ಇದ್ದಾವೆ ಇವೆಲ್ಲ ಬಂದು ಹುಷಾರಾಗಿರ್ರಿ ಹಾಳಾಗೋಗಿಬಿಡ್ತೀರಾ ಆ ವ್ರತ ಮಾಡ್ರಿ ಆಚರಣೆಗಳು ಸ್ವಚ್ಛತೆ ಅಂತ ಚೆನ್ನಾಗಿರ್ರಿ ಅಂತೇಳಿ ಆಗ್ತಾಯಿದ್ದೆ ಮನೆ ಕಡೆ ಹೇಳ್ತಾ ಇದ್ದಾರೆ ಒಳಗೆ ಈ ಕಾಯಿಲೆ ಬರೋದು ಯಾಕೆ ಮನುಷ್ಯನಿಗೆ ಕಷ್ಟ ಬರೋದು ಯಾಕೆ ಸುಖ ಬರೋದು ಯಾಕೆ ಕಷ್ಟ ಬಂದಾಗ ಅವನು ಎಚ್ಚರ ಮಾಡ್ತದೆ ಹುಷಾರಾಗಿರು ತಪ್ಪು ಮಾಡ್ತಾ ಇದ್ದೀಯ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಅಂತ ಹೇಳ್ತಾರೆ ಇನ್ನೊಂದು ಕಡೆ ಒಬ್ಬ ದೇವರು ಒಬ್ಬ ಮನುಷ್ಯನನ್ನು ಎಂಬತ್ನಾಲ್ಕು ಬಾರಿ ಮನುಷ್ಯನಾಗೆ ಹುಟ್ಟಿಸ್ತಾನಂತ ಅದನ್ನು ಹೇಳ್ತಾರೆ ಎಂಬತ್ನಾಲ್ಕು ಬಾರಿ ಒಬ್ಬನನ್ನು ಮನುಷ್ಯನಾಗೆ ಹುಟ್ಟಿಸ್ತಾನೆ ಲಕ್ಷ ಲಕ್ಷವಾಗಿರು ಎಂಬತ್ನಾಲ್ಕು ಲಕ್ಷ ಅಂದರೆ ಲಕ್ಷ ಅಂದರೆ ಎಚ್ಚರ ಏ ಮನುಷ್ಯ ಎಚ್ಚರವಾಗಿರು ಎಂಬತ್ನಾಲ್ಕಲ್ಲಿ ಹುಟ್ಟಿದ್ದೀನಿ ಮನುಷ್ಯನಾಗಿ ಎಲ್ಲೂ ತಿದ್ದಕೊಳ್ತಾ ಇಲ್ಲ ಎಲ್ಲಿನ ಅರಿವು ಮಾಡ್ಕೊಳ್ತಾ ಇಲ್ಲ ನಿನ್ನ ಕೆಲಸ ನೀನು ಮಾಡ್ತಾ ಇದೆಯಾ ಅಂಥೇಳಿ ಲಕ್ಷವಾಗಿರು ಹೆಚ್ಚರಾಗಿರು ಅಂಥೇಳಿ ಎಂಬತ್ನಾಲ್ಕು ಬಾರಿ ಹುಟ್ಟಿ ಅಲ್ಲಿ ತಿದ್ದೆ ಹೋದಾಗ ಮತ್ತೆ ಅವನಿಗೆ ಪಶು ಪಶುಭಕ್ತಿಯೇಳ್ತಾನೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಹಾಗಾಗಿ ಈ ಇಪ್ಪತ್ತೊಂದು ಲಕ್ಷ ನೀರಿನಲ್ಲಿ ಇಪ್ಪತ್ತೊಂದು ಲಕ್ಷ ಭೂಮಿಯಲ್ಲಿ ಇಪ್ಪತ್ತೊಂದು ಲಕ್ಷ ಗಾಳಿಯಲ್ಲಿ ಇಪ್ಪತ್ತೊಂದು ಲಕ್ಷ ದೇಹದಲ್ಲಿ ಇವನಿಗೆ ಈ ಆತ್ಮ ಅನ್ನತಕ್ಕಂಥದ್ದು ಬರಬೇಕು ಎಷ್ಟು ಕೋಟಿ ವರ್ಷ ಆಯಿತು ನೀರಿನಲ್ಲಿ ಇಪ್ಪತ್ತೊಂದು ಲಕ್ಷ ಗಾಳಿ ಕ್ರಿಮಿಕೀಟಗಳು ನೋಡೋಕ್ಕಾಗಲ್ಲ ಅಂಥ ಕ್ರಿಮಿಕೂಟಲ್ಲಿ ಬಂತು ಆತ್ಮ ಇದು ಭೂಮಿಯಲ್ಲಿ ಬಂತು ದೇಹದಲ್ಲಿ ಬಂತು ಏನಾಯ್ತು ರೀ ಕಾಯಿಲೆ ಅವನಿಗೆ ಕ್ಯಾನ್ಸರ್ ಆಗಿತ್ತು ಕೊಯ್ದರೆ ಆ ಹುಳುವಲ್ಲ ಮನುಮನುವಂತಾಯ್ತು ಅಂತ ಡಾಕ್ಟ್ರು ಕೇಳ್ರಿ ಹೇಳ್ತಾ ಏನಂತ ಇಲ್ಲಿ ಕೂತಾರೆ ಡಾಕ್ಟ್ರು ತಲೆ ನಾವು ಹೇಳ್ತಾರೆ ನಾವು ಅಲ್ಲಿ ಕೀಟಗಳು ವಾಸಿಸ್ತಾ ಇರ್ತವೆ ಹಿಂಗೆ ಇಪ್ಪತ್ತೊಂದು ಲಕ್ಷ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಆತ್ಮ ಅನ್ನತಕ್ಕಂಥದ್ದು ಬಂದದೆ ಈ ಆತ್ಮ ಕಡೆಯದಾಗಿ ಬರುವಂಥದ್ದು ಮಾನವ ಜನ್ಮ ಆತ್ಮಾದೇವಿ ಹೇಳ್ತಾಳೆ ಬಂದೆ ಬಂದೆ ಬಾರದ ಯೋನಿಯಲ್ಲಿ ಬಂದೆ ಹಿಂದಡ ಜನ್ಮ ಏನಾದಡಾಗಲಿ ಆಗಲಿ ಈ ಜನ್ಮದಲ್ಲಿ ಕಾಯೋ ಜನ್ಮಲ್ಲಿ ಕಾಯ್ತು ಅಂದರೆ ನಾನು ಎಂಬತ್ತು ಲಾಕ ಯೋನಿಯಲ್ಲಿ ಬಂದೆ ಎಲ್ಲೆಲ್ಲಿ ಚೋಳು ಬಸರಾಗ್ತದೆ ಅದಕ್ಕೆ ಯೋನಿ ಇಲ್ಲ ಹೊಟ್ಟೆಯನ್ನು ಹೊಡೆದು ಬೆನ್ನನ್ನು ಹೊಡೆದು ಮರಿಯನ್ನು ಕೊಡ್ತದೆ ಸಾಯ್ತಾನೆ ಯೋನಿ ಇಲ್ಲ ನನ್ನ ಸಂಶ ಕೊಡಬೇಕಂತ ಬೆನ್ನು ಹೊಡ್ಕೊಂಡು ಸಾಯ್ತಾನೆ ಹಾಗೆ ಇಂತಹ ಯೋನಿಯಲ್ಲಿ ನಾನು ಬಂದಿದ್ದೀನಿ ಈಗ ಮನುಷ್ಯನಾಗಿ ಕಡೆಯ ಜನ್ಮಕ್ಕೆ ಬಂದಿದ್ದೀನಿ ಇಲ್ಲಿ ಕಾಪಾಡು ಪರಗತ್ತ ಕಾಪಾಡು ಇಲ್ಲಿ ಏನು ಮಾಡ್ತಾಯಿದ್ದೀರಿ ನೀವು ಎಲ್ಲಿಂದ ಬಂದೆ ಯಾತಕ್ಕೆ ಬಂದೆ ಎಲ್ಲಿಗೆ ಹೋಗ್ತಾ ಇದ್ದೀಯಾ ಈ ಚಿಂತನೆ ಎಲ್ಲ ಜನ್ಮದಲ್ಲಿಯೂ ಮಾತಾಡೋದಿರಲ್ಲ ವಿವೇಕ ಇರಲ್ಲ ಜ್ಞಾನ ಇರಲ್ಲ ಆದರೆ ಈ ಜನ್ಮದಲ್ಲಿ ಮಾತ್ರ ಎಲ್ಲವೂ ಇರ್ತದೆ ಯಾವುದನ್ನು ತಿನ್ನಬಾರದು ಯಾವುದನ್ನು ತಿನ್ನಬೇಕು ಯಾವುದನ್ನು ನೋಡಬೇಕು ಯಾವುದನ್ನು ನೋಡಬಾರ್ದು ಯಾವುದನ್ನು ಆಡಬೇಕು ಯಾವುದನ್ನು ಆಡಬಾರ್ದು ಈ ಚೇತನ ಶಕ್ತಿ ಭಗವಂತ ಮನುಷ್ಯನಿಗೆ ಕೊಟ್ಟಿದ್ದಾನೆ ಆದರೆ ಇಂಥ ಮನುಷ್ಯನ ಹಾಳು ಮಾಡ್ಕೊಳ್ತಾ ಇದ್ದಾನೆ ಹೀಗಾಗಿ ಭವ ಮತ್ತು ಬಂಧನ ಮನುಷ್ಯನನ್ನು ಕಾಡ್ತಾ ಇದ್ದೇವೆ ಇದು ದೂರವಾಗಬೇಕಾದ್ರೆ ಇಂಥ ಹಬ್ಬಗಳು ಆಚರಣೆಗಳು ವ್ರತಗಳು ನಿಯಮಗಳು ಮನುಷ್ಯ ಮಾಡೋದರಿಂದ ನೆಮ್ಮದಿ ಸಿಗ್ತದೆ ಶಾಂತಿ ಸಿಗ್ತದೆ ಅವನಿಗೆ ಸುಖ ಸಿಗ್ತದೆ ಈ ಕಾಲಿಜ್ಞಾನ ಬಂದಂದರೆ ಹಿಂದೆ ನಡೀತಕ್ಕಂಥದ್ದನ್ನು ಮುಂದೆ ನಡಿತಕ್ಕಂಥದ್ದನ್ನು ಹೇಳ್ತೇನೆ ಮೊದಲಿಂದ ಇದು ಇವತ್ತಿನ ವಸ್ತು ಏನಲ್ಲ ನೋಡಿ ಒಂದು ಸರಿ ಹೇಳಿದೆ ನಾನು ಅಂಧದ ಪಟ್ಟಣವ ಚಂದವೇನ ಬೇಡ ಲೋಹದ ಎರಡು ಬಡಿದು ದಾಂಡು ಆದಿತ್ತು ಇದು ನೂರು ವರ್ಷಗಳ ಹಿಂದೆ ಹೇಳಿರ್ತಕ್ಕಂಥ ಒಂದು ಮಾತು ಯಾವುದಿದು ಅಂಧದ ಪಟ್ಟಣವ ಚಂದವೇನ ಬೇಡ ಅಮೇರಿಕಾ ದೇಶದಲ್ಲಿ ಮೆಂಟಗಾನ್ ನಗರವನ್ನು ಕಟ್ಟಿದ್ದು ಲಕ್ಷಾಂತರ ಜನ ವಾಸ ಮಾಡುವಂಥ ಪೆಟ್ಟಗಾನ್ ನಗರವನ್ನು ಕಟ್ಟಿದ್ರು ಯಾವ ಥರ ಕಟ್ಟಿದರು ವಿಜ್ಞಾನಕ್ಕೆ ಸವಾಲಾದರು ಮಳೆಯಿಂದ ಏನಾಗಬಾರ್ದು ಗಾಳಿಯಿಂದ ಏನಾಗಬಾರ್ದು ಭೂಮಿಯಿಂದ ಏನಾಗಬಾರ್ದು ಅರ್ಥ ಎಂದು ಒಟ್ಟಿಗೆ ಈ ವಿಜ್ಞಾನದಿಂದ ಯಾವುದೇ ತೊಂದರೆ ಆಗಬಾರದಂಗೆ ಆ ನಗರವನ್ನು ಕಟ್ಟಿದರು ಅಂದದ ಪಟ್ಟಣ ಚಂದವಿನ ಮೇಡ ಏನಾಯಿತು ಮುಂದೆ ಲೋಹದ ಗಿಲಿಗಳೆರಡು ಬಡಿದು ಚಿನ್ನಿ ಚಿನ್ನಿದ ಹಾಂಡ್ ಮಡಿಲಿ ಚಿನ್ನಿದ ಹಾಂಡಂತಾಡ್ತ ಒಡದ್ ಬಿಡ್ಲೆ ಚೂರ್ ಚೂರಾಗ್ಬಿಡ್ತ ಆ ಶಕ್ ಚಿನ್ನಿದಾಂಡ ಯಾವಕ್ಕೂ ಇಲ್ಲ ಒಂದು ಮಾಯಮಾರ್ಕ್ಡಿಯೋ ಅದ ಹೊಡೆದ್ ಹಾಗೆ ಅಂತಹ ಒಂದು ಚಿನ್ನಿ ಹಾಂಡು ಶಬ್ದವನ್ನು ಬಳಸಿದ್ರು ಯಾವಾಗ ದೋವಿಗಳು ಲ್ಯಾಂಡರ್ ಲ್ಯಾಡಿನ್ ಅಂತಕ್ಕಂಥ ಮನಸ್ಸಿಗೆ ಕೊಟ್ಟ ಕಾಣ ಎರಡು ಪ್ಲೇಟ್ ಬಿಡಿಸಿದ ಒಡಿ ಒಡಿ ನೀನು ಅಲ್ಲ ಅಂತ ಕೊಕ್ಕಿ ಒಡಿ ನಿನಗೆ ಮೋಕ್ಷ ಒಡಿಯಿಂದ ಅಲ್ಲಿ ಬಾಂಬ್ ಹಾಕಿದ ಅದೇನಾಯಿತು ಮುಚ್ಚು ನೂರಾಯಿತು ಲಕ್ಷಾಂತರ ಜನ ಸಾಕರು ನಾನು ಭವಿಷ್ಯ ಹೇಳೋದಕ್ಕಿಂತ ಭವಿಷ್ಯವನ್ನು ರೂಪಿಸ್ತೀನಿ ನಾನು ಈಗ ಆಗ್ತದೆ ಈಗಾಗ್ತದೆ ಅಂತೇಳಿ ಹೇಳಿದೆ ಮೊದಲಿಲ್ಲದ ವ್ಯಾಧಿ ಬರುತ್ತೆ ಅಂದೆ ಹುಷಾರಾಗಿರ್ರಿ ಅಂತೇಳಿದೆ ನಾನು ಈ ತಾಲಿಬಾನ್ ಅಂತಕ್ಕಂಥ ಕ್ರೂರ ಜಗತ್ತನ್ನು ಆವರಿಸ್ತದೆ ಉತ್ತರ ನಾಡಿನಲ್ಲಿ ಅಬ್ಬಿ ಇತ್ತು ದಕ್ಷಿಣಕ್ಕೆ ಸುತ್ತುವರೆದು ಬರುವಾಗ ಜಗವೆಲ್ಲ ಕೂಡ ಅದು ಇತ್ತು ಕಾಶ್ಮೀರದಲ್ಲಿ ಹುಡುಗಿ ಗಲಾಟೆ ಇಲ್ಲಿ ಭಾರತದಲ್ಲಿ ಇಲ್ಲಿ ಬಂತು ಎಲ್ಲ ಇಂಡಿಯಾ ತಗೊಳ್ತು ಈಗ ಜಗತ್ತನ್ನು ತಗೊಳ್ತಾ ಇದೆ ಕಾಲಿಕ್ ಬಂದಿದೆ ಇದು ಇದು ಜಗವೆಲ್ಲ ಸುತ್ತು ಬಂದಿದೆ ಒಂದು ರಾಷ್ಟ್ರ ಕಾಣೆಯಾಗ್ತದೆ ಮತ್ತೊಂದು ರಾಷ್ಟ್ರ ಬಂತು ಇದು ಜಗತ್ತನ್ನು ಕೊಲ್ತದೆ ಜಗತ್ತನ್ನು ಆವರಿಸ್ಕೊಳ್ತದೆ ಇದು ಮುಂದೆ ಬಹಳ ಕಷ್ಟ ಇದೆ ಅದಕ್ಕಾಗಿ ಒಂದು ರೂಪಿಸ್ತಕ್ಕಂಥ ಇಲ್ಲಿ ಮನುಷ್ಯನ ಮನಸ್ಸನ್ನು ಕಟ್ಟುವುದು ಬಹಳ ಮುಖ್ಯ ಲ್ಯಾಡನ್ನ ತಕ್ಕಂತ ಮನಸ್ಸನ್ನು ಕಟ್ಟಲಿಲ್ಲ ಅಮೇರಿಕಾದವರು ಆರು ಪೆಂಟಗಾನ್ ನಗರವನ್ನು ಕಟ್ಟು ಎತ್ತುಗಳೆಲ್ಲ ಹೊಡಿತಾವು ಗಳೆ ಹೊಡಿತಾವು ಎತ್ತ ಅವರು ಅಡವಿಯಲ್ಲಿದ್ದು ಕುರಿಗಳನ್ನು ಸಾಯ್ಕೊಂಡು ಕುರಿಯ ಇಲ್ಲಿ ಕುರಿಯ ಇಕ್ಕೆಯಲ್ಲಿ ಲಿಂಗವನ್ನು ಕಂಡು ದೈವಾರಾಧನೆ ಮಾಡಿಕೊಂಡು ಬಂದಂಥ ಒಂದು ಸಮಾಜ ಪ್ರಕೃತಿಯ ಮೇಲೆ ಗಾಳಿಯ ಮೇಲೆ ಭೂಮಿಯ ಮೇಲೆ ಅವರು ಅಡವಿಯಲ್ಲಿದ್ದ ಕಂಡದ್ದು ತಿಳಿದದ್ದು ನೋಡಿದ್ದು ಅನುಭವಿಸಿದ್ದನ್ನು ಹೇಳ್ತಾ ಬಂದಿದ್ದಾರೆ ಅದು ಕುರುವಿನ ರಟ್ಟು ಕೆಲವು ಕಡೆ ಕುರುಬುರು ರಟ್ಟು ಅಂತಾರೆ ಅದು ಕುರುಹಿನ ರಟ್ಟು ಮುಂದೇನ ರಟ್ಟು ಅಂತಕ್ಕಂಥದ್ದು ಹಾಲು ಕೆಟ್ಟರು ಹಾಲು ಮತ್ತು ಸಮಾಜ ಕೆಡಲ್ಲ ಅಂತಾರೆ ಹಕ್ಕ ಬುಕ್ಕರು ವಿಜಯ ಸಾಮ್ರಾಜ್ಯವನ್ನು ಕಟ್ಟಿದರು ಇದು ಹೇಳೋ ಉದ್ದೇಶ ಏನು ಅಂತಂದರೆ ಇವತ್ತು ಆಲಮದ ಸಮಾಜವ್ರ ಕೈಲಿ ರಾಜ್ಯದ ಅಧಿಕಾರ ಇದೆ ಬಿಡಿಶ್ ಅಷ್ಟು ಸುಲಭ ಅಲ್ಲ ಅವರಾಗೇ ಬಿಡಬೇಕೆ ಹೊರತು ನೀವು ಬಿಡಿಸೋಳೋದು ಹೇಳೋದು ಸುಲಭ ಅಲ್ಲ ಮುಂದಿನ ವಿಚಾರವನ್ನು ಯುಗಾದಿ ಮೇಲೆ ಹೇಳ್ತೀವಿ ಒಂದು ಭವಿಷ್ಯದ ಚಿಂತನೆ ಏನಂದರೆ ನಮ್ಮಲ್ಲಿ ಎರಡು ಭಾಗ ಮಾಡ್ತಾರೆ ಒಂದು ಸಂಕ್ರಾಂತಿಯ ಭವಿಷ್ಯ ಇನ್ನೊಂದು ಯುಗಾದಿಯ ಭವಿಷ್ಯ ಸಂಕ್ರಾಂತಿಯ ಭವಿಷ್ಯ ರಾಜರಿಗೆ ಮಹಾರಾಜರುಗಳಿಗೆ ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ ಮತ್ತು ಅನೇಕ ಘಟನೆಗಳು ಬರುವಂಥದ್ದು ಸಂಕ್ರಾಂತಿ ಪುರುಷನ ಮೇಲೆ ಹೇಳುವಂಥದ್ದು ಇದು ಈಗ